ಬೇಕು, ಹಿಡೀರಿ ಹಿಡೀರಿ, ಬೇಕೇ ಬೇಕು, ಹಿಡೀರಿ ಹಿಡೀರಿ.
ಪುರ ಗ್ರಾಮ ಅಂತ ಇಲ್ಲಿ ಕೋತಿಗಳಿಂದ ತುಂಬಾ ಕಾಟ ಬರ್ತಿದೆ. ಶಾಲೆಗೆ ಮತ್ತೆ ಅಂಗನವಾಡಿಗಳಿಗೆಲ್ಲ ಮಕ್ಕಳು ಬಂದ್ರೆ ಅದ್ರ ಮುಂದೆ ನಿಂತ್ಕೊಂಡು ಕಚ್ಚಕ್ಕೆ ಬರ್ತವೆ. ಮಕ್ಕಳು ತುಂಬಾ ಎದುರ್ಕೊಂಡು ಶಾಲೆಗೆ ಬರ್ತಾ ಇಲ್ಲ. ಅಂಗನವಾಡಿಗಳಿಗೂ ಮಕ್ಕಳನ್ನ ಯಾರು ಕಳಿಸ್ತಾ ಇಲ್ಲ. ಅಧಿಕಾರಿಗಳಿಗೂ ವಿಷಯ ತಿಳಿಸಿದ್ರು ಯಾವುದು ಕ್ರಮ ಕೈಗೊಳ್ತಾ ಇಲ್ಲ ಅವರು.
ಕೋತಿಗಳು ಎಲ್ಲ ಮನೆಗಳೆಲ್ಲ ಲೂಟಿ ಮಾಡ್ತಾವೆ. ಏನು ಮನೆಗಳಲ್ಲಿ ಒಂದು 5,000 ವಸ್ತುಗಳನ್ನು ಬಿಡ್ತಾ ಇಲ್ಲ. ಮೇಲಾಗಿ ಒಂದು ಊಟ ತಿನ್ನಕ್ಕೂ ಬಿಡ್ತಾ ಇಲ್ಲ ಕೋತಿಗಳು. ಎಲ್ಲ ಜಿಲ್ಲಾಧಿಕಾರಿಗಳಿಗೆ, MLAಗಳು ಪ್ರತಿಯೊಬ್ಬರಿಗೂ ಸಮಸ್ಯೆ ನಾವು ದೂರು ಕೊಡ್ಲಾಗಿದೆ. ಯಾರು ಬಂದು ಊರ ಬಗ್ಗೆ ಸಮಸ್ಯೆ ಬಗೆಹರಿಸಿಲ್ಲ ಸರ್ ಒಟ್ಟಿನಲ್ಲಿ. ಅದಕ್ಕೋಸ್ಕರ ನಾವು ಯಾರು ಬಂದು ಏನು ಕೇಳದೇ ಇರೋ ಕಾರಣದಿಂದ ನಾವು ರೋಡಲ್ಲಿ ನಿಂತು ಪ್ರತಿಭಟನೆ ಮಾಡ್ತಾ ಇದೀವಿ ಸರ್.
ಅಲ್ಲ, ಕೋತಿಗಳಿಂದ ಏನು ತೊಂದರೆ ಆಗಿದೆ ನಿಮಗೆ?
ಕೋತಿಗಳಿಂದ ಬೆಲೆಗಳು ಬಿಡ್ತಾ ಇಲ್ಲ ಸರ್, ತೆಂಗಿನಕಾಯಿ ಬಿಡ್ತಾ ಇಲ್ಲ, ಒಂದ್ ಎಳ್ನೀರು ಬಿಡ್ತಾ ಇಲ್ಲ, ಮನೆಗಳಲ್ಲಿ ಏನು ವಸ್ತು ತಂದ್ರು ಬಿಡ್ತಾ ಇಲ್ಲ. ಆಮೇಲೆ ಊಟ ಮಾಡೋಕ್ಕೂ ಸುಧಾ ಊಟ ತಟ್ಟೆನೂ ಬಿಡ್ತಾ ಇಲ್ಲ ಸರ್ ಕೋತಿಗಳು.
ತೊಂದರೆ.
ರಾಗಿ, ಭತ್ತ, ಅಕ್ಕಿ, ಖಾರ ಪುಡಿ ಏನು ಬಿಟ್ಟಿಲ್ಲ ಸ್ವಾಮಿ. ಎಲ್ಲ ನುಣ್ಗೆ ತಿನ್ಕೊಂಡವೆ, ಮನೆ ಹಂಚೆಲ್ಲ ತೀರ್ಸ್ಬಿಟ್ಟವೆ. ಮನೆ ಒಳಗೆಲ್ಲ ಮನೆ ಕಳಕ್ಕೆ ಜಾಗಿಲ್ಲ, ನೀರು ಸೋರ್ತಾ ಇರ್ತದೆ. ಸುಮಾರು ಒಂದು 2 ವರ್ಷದಿಂದ ಅದೇ.
ಯಾರೂ ಗಮನ ಹರಿಸ್ತಾ ಇಲ್ಲ.
ಯಾರೂ ಗಮನನೇ ಕೊಡ್ತಾ ಇಲ್ಲ ಓಡ್ಸೋಕ್ಕೆ.
ಇಲ್ಲಿ ನಿಮ್ಮ ಊರಿನವರು, ಗ್ರಾಮ ಪಂಚಾಯತಿ ಮೆಂಬರ್ಗಳು, ಫಾರೆಸ್ಟ್ನವರು ಯಾರೂ ನಿಮ್ಮ ಕಷ್ಟ ಕೇಳ್ತಾ ಇಲ್ಲ.
ಯಾರು ಕೇಳ್ತಾ ಇಲ್ಲ ಸರ್. ಒಂದು ಲಾರಿಗೆ ತುಂಬೋದು ಸರ್.
ಒಂದು ಲಾರಿ ತುಂಬ
ಮರುಗಳು ದಪ್ಪ ಎಲ್ಲ ಅವೆ ಸರ್.
ನಿಮ್ಮ ಹೆಸರೇನಂತ?
ಒಂದು ಲಾರಿನೇ ಆಯ್ತವ ಸರ್.
ಪಂಚಾಯತಿಗೂ ಕೊಟ್ಟು ಹಿಂಗೆ ಕೋತಿ ಬಂದವೆ ಅಂತ ಅವರು ಏನುವೇ ಇದು ಮಾಡಲಿಲ್ಲ. ಕೋತಿ ಬಂದ್ರೆ ನಮ್ಗೆ ನಾವೇನು ಮಾಡೋಣ, ಅಷ್ಟೊಂದು ಕೋತಿ ನಾವೇನು ಹಿಡಿಯೋಕ್ಕಾದದು, ನಮ್ಗೆ ಹಿಡಿಯೋಕ್ಕಾಗಿಲ್ಲ, ನಿಮ್ಮ ಇಷ್ಟ ಅಂತ ಅಂದರು. ನಿಮ್ಮ ಇಷ್ಟ ಅಂತ ಅಂದ್ಬಿಟ್ರೆ ಆದದ ಅಂತ ನಾವು ಕೇಳ್ದೋ. ತೊಂದರೆ ಕೊಡ್ತಾವೆ ಬಂದು ನೀವು ಏನಾದ್ರು ಪಂಚಾಯತಿಲಿರೋದು ಏನಕ್ಕೆ, ನೀವೆಲ್ಲನೂ ಇದು ಮಾಡೋಕ್ಕಲ್ವ ಅಂತ ಕೇಳೋದಕ್ಕೆ ನಮ್ಗೇನು ಮಾಡೋಕ್ಕಾಗ್ತಿಲ್ಲ ಅಷ್ಟೊಂದು ಕೋತಿನ ಅಂತ ಹೇಳಿದ್ರು.
ಸಾಮಾನ್ಯ ಹೊತ್ಕೊಂಡು ಹೋಗೋದು ಸಹ ಎಲ್ಲ ಹಂಚುಗಳೆಲ್ಲ ಕೆಳಗೆ ಕೆಳಗೆ ಬಿಡೋದು, ಉಯ್ಯಾಲೆ ಆಡೋದು, ಈ ತರ ಮಾಡ್ತಾರೆ ಸರ್.
ಕಾಳು ಕಡ್ಡಿ ಬಿಡಲ್ಲ, ಅಕ್ಕಿ ಬಿಡಲ್ಲ, ಖಾರ ಪುಡಿ ಬಿಡಲ್ಲ,
ಎಲ್ಲಿ ಸರ್ ಏನಾರು ಕಸ್ಕೊಂಡ್ ಬೀಳ್ತು ಅಂದ್ರೆ ಏನಾರು ಕಸ್ಕೊಂಡ್ ಬೀಳ್ತು ಅಂದ್ರೆ ಮನ್ಗಿರೋ ಟೈಮಲ್ಲಿ ಹೋಯ್ತಾರೆ.
ಏನ್ ಮಾಡೋದು ನಾವು ಇಲ್ಲಿ?
ಯಾರು ಹೊಣೆ, ಜವಾಬ್ದಾರಿ ಯಾರು?
ಸಮಸ್ಯೆ ನಿಮ್ಮ ವಸಂತಪುರದ್ದು?
ನಮ್ದು ಆಂಜನೇಯ ಸ್ವಾಮಿಯಿಂದ ಭಾರಿ ಗಲಾಟೆ, ಕೋತಿಯಿಂದ ಎಲ್ಲ ಕಿಟಕಿ ಬಾಗ್ಲು ಹಾಕೊಂಡ್ರು ಮೇಲ್ ದಬ್ಬನ್ ಕೆತ್ತನ ಎಸ್ಯಾನ ನುಗ್ಗಾನ.
ಊಟ ಮಾಡಕ್ ಕೊಡ್ತಾರ, ಊಟ ತಟ್ಟೆ ಕೊಟ್ರೆ ಸಾಕು, ಊಟನ ಕಿತ್ಕೊಂಡು ಓಡ್ತವೆ. ಈ ಅಂಗಡಿಲಿ ಒಂದು ಬಿಸ್ಕೆಟ್ ಏನೋ ತಗೊಂಡವ್ರು ಅದನ್ನು ಕಿತ್ಕೊಂಡು ಓಡ್ತವೆ. ಮಕ್ಳಿಗೆಲ್ಲ ಮಕ್ಕಳೆಲ್ಲ ಪಡ್ತವೆ, ಮಕ್ಕಳು ಒಳ್ಳೆ ಭಯ ಬೀಳ್ತವೆ.
ಅಮ್ಮ, ಏನ್ ನಿಮ್ಮ ಹೆಸರೇನಂತ?
ನನ್ನ ಹೆಸರು ಲಕ್ಷ್ಮಮ್ಮ ಸರ್.
ಏನ್ ನಿಮ್ಮ ಊರಲ್ಲಿ ಕೋತಿಗಳದ್ದು ಏನ್ ಸಮಸ್ಯೆ?
ಮತ್ತೆ ಏನು ಬಿಟ್ಟಿಲ್ಲ ಸರ್, ಹಂಚುಗಳ ಯಾವ್ದನ್ನು ಬಿಟ್ಟಿಲ್ಲ. ಇವೆಲ್ಲ ಆಫೀಸ್ ಮನೆ ಒಂದು ಬಿಟ್ಟು ಹಂಚಿನ ಮನೆ ಎಲ್ಲ ಏನು ಬಿಟ್ಟಿಲ್ಲ. ಬಟ್ಟೆ ಬರೆ ತೀರ್ಸನ ಏನೂ ಬಿಟ್ಟಿಲ್ಲ ಸ್ವಾಮಿ. ಬಡವರು ನಾವು ಒಂದು ಎಣ್ಣೆ ಪ್ಯಾಕೆಟು ಕಡಲೆ ಹಬ್ಬಕ್ಕೆ ತಂದು ಮಡಗಿದ್ದು ಎಲ್ಲ ಭಾರಿ ಲುಕ್ಸಾನ್ ಮಾಡಿ ನಾವು ಬಡವರು ಸಹ. ಇಲ್ಲಿ ಯಾರು ಗಮನ ತಗೊಳಕಿಲ್ಲ.
ನಾವು ಹಬ್ಬ ಮಾಡ್ಬೇಕಾದ್ರೆ ಇದೆಲ್ಲ ಕ್ಲೀನ್ ಮಾಡಿದ್ದು, ಆದರೆ ಈ ಥರ ಹಿಂಗೆ ತೊಂದರೆ ಕೊಡ್ತಾವ್ರೆ. ಯಾವುದೋ ಒಂದು ಲೈಟ್ ಇಲ್ಲ ಇಲ್ಲಿ. ಆ ದೇವಸ್ಥಾನ ರಾಮ ಮಂದಿರಕ್ಕೂ ಇಲ್ಲ, ಮತ್ತು ಮಾರಮ್ಮನ ದೇವಸ್ಥಾನಕ್ಕೂ ಇಲ್ಲ.